ನಮಸ್ಕಾರಗಳು. ಈಗಾಗಲೇ ಸುಮಾರು 25 ದಿನಗಳ ಹಿಂದಿನಿಂದ ಇಲ್ಲಿಯವರೆಗೆ ಅದರ ತಯಾರಿ ಭರದಿಂದ ನಡೀತಾ ಇದೆ. ಎಲ್ಲ ಕಡೆಯಿಂದ ಸಾಹಿತ್ಯಾಸಕ್ತರು, ಸಾಹಿತಿಗಳು, ಸಾರ್ವಜನಿಕರು, ಸಹೋದರಿಯರು, ತಾಯಂದಿರು ಎಲ್ಲರೂ ಸಹ ಸಹಕಾರ ನೀಡ್ತಾ ಎಲ್ಲರೂ ಪಾಲ್ಗೊಳ್ಳುವಂಥ ವಿಶ್ವಾಸ ಇದೆ. ಅದರ ಜೊತೆಗೆ ಭಾಳಷ್ಟು ದಿನಗಳ ನಂತರ ಮುದ್ದೇಬಿಹಾಳ ಪಟ್ಟಣದಲ್ಲಿ ಈ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದ್ರಿಂದ ಅಭೂತಪೂರ್ವವಾದಂಥ ಬೆಂಬಲ, ಸಹಕಾರ ಜನ ಮುದ್ದೇಬಿಹಾಳಿನಾದ್ಯಂತ ಜನ ಸಹಕಾರ ನೀಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಿಂದ ಇನ್ನೂ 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 ಹೆಚ್ಚು ಜನ ಇನ್ನೂ ಯಶಸ್ವಿ ಆಗುವ ಮಟ್ಟಕ್ಕೆ ಏನೈತೆ ಎಲ್ಲ ಸಹಕಾರ ನೀಡ್ತಾರೆ ಅನ್ನುವಂಥ ಭರವಸೆಯನ್ನು ಸಹ ಜನ ತಾವಾಗಿಯೇ ನಮ್ಗೆ ಹುರಿದುಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಅತೀವ ಸಂತೋಷ ಆಗ್ತಾಯಿದೆ ಅಂತ ಹೇಳಲು ಇಚ್ಛೆಪಡ್ತೀನಿ. ಇವತ್ತಿನ ಈ ಸಾಹಿತ್ಯ ಪರಿಷತ್ತಿನ ವಿಷಯವಾಗಿ ಹೇಳಬೇಕಪ್ಪ ಅಂತಂದ್ರೆ, ನಾನೊಬ್ಬ ಸಾಹಿತ್ಯ ಅಲ್ಲದೆ ಇದ್ದಾಗೂ ಸಹಿತ ಪ್ರಪ್ರಥಮವಾಗಿ ಈ ಸಾಹಿತ್ಯ ಪರಿಷತ್ ಸದಸ್ಯತ್ವ ಆಗಿರುವಂಥ ಉದ್ದೇಶ ಇರುವಂಥ ಸಾಹಿತಿಗಳನ್ನೇ ಮುಂದಕ್ಕೆ ತರಬೇಕು, ಸಾಹಿತಿಗಳನ್ನೇ ವೇದಿಕೆ ಮುಂಭಾಗದಲ್ಲಿ ರಾರಾಜಿಸಬೇಕು, ಸಾಹಿತಿಗಳಿಗೆ ಬೆಂಗಾವಲಾಗಿ ನಿಂದಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲೇ ನಾ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವವನ್ನು ಹೊಂದಿದ್ದು. ಅದರ ಜೊತೆಗೆ ಆ ಪ್ರಯತ್ನದಲ್ಲಿಯೇ ನಾ ಯಾವಾಗಾದರೂ ಕಂಡುಕೊಂಡಿದ್ದು ಈ ಸಾಹಿತ್ಯ ಪರಿಷತ್ ಚುನಾವಣೆಯಲ್ಲಿ ಹೊರತು ಯಾವುದೇ ಸಾಹಿತ್ಯ ಸಮ್ಮೇಳನಗಳಲ್ಲಿ ನಾ ಪಾಲ್ಗೊಂಡಿಲ್ಲ. ನನ್ನ ಹತ್ರ ಭಾಳಷ್ಟು ಜನ ಸಾಹಿತಿಗಳು ಬಂದು ನಮ್ಮಲ್ಲಿರುವಂಥ ಪ್ರತಿಭೆಯನ್ನು ಸರಿಯಾಗಿ ಗುರುತಿಸ್ತಾ ಇಲ್ಲ ಅನ್ನುವಂಥ ನೋವನ್ನು ತೋಡ್ಕೊಳ್ತಾ ಇದ್ದಾಗ ಅಲ್ಲಿರುವಂಥ ಬದಲಾವಣೆಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನಕ್ಕೆ ಮಾತ್ರ ನಾನು ಚುನಾವಣೆಯಲ್ಲಿ ಪಾಲ್ಗೊಳ್ತಾ ಇದ್ದೆ. ನಾನು ಸಮ್ಮೇಳನದಲ್ಲಿ ಎಲ್ಲೋ ದೂರ ನಿಂತು ನೋಡಿರುವಂಥ ವ್ಯಕ್ತಿ. ಸಮ್ಮೇಳನಕ್ಕೆ ಏನು ಮೆರಗು ಕೊಡಬೇಕು ಎಲ್ಲಿ ನೋಡೇ ಇಲ್ಲ ನಾನು. ಏನು ಸಮ್ಮೇಳನ ಹ್ಯಾಂಗೆ ನಡಿತೈತಿ ಅನ್ನುವಂಥದ್ದು ನೋಡಿಲ್ಲ ನಾನು. ಎಲ್ಲೊಂದು ಮೂಲ್ಯಾಗ ನಿಂತು ಸಮ್ಮೇಳನ ಐತಪ್ಪ ಅಂದ್ರೆ ಮೂಲ್ಯಾಗ ನಿಂತು ಹೋಗಿರುವಂಥ ವ್ಯಕ್ತಿ. ಅದನ್ನು ಯಾವ ರೀತಿ ರೂಪುರೇಷ ಮಾಡಬೇಕು ಅನ್ನುವಂಥದ್ದು ಬೇರೆ ಬೇರೆಯವ್ರ ಕಡೆ ಅವ್ರು ಮಾತಾಡ್ತಾ ಇರುವಂಥ ಮಾತಿನ ಇದರಲ್ಲಿ, ಅದ್ರ ಜೊತೆಗೆ ನಮಗೆ ಬೆಂಗಾವಲಾಗಿ ನಿಂತಿರುವಂಥ ಸಿದ್ದನಗೌಡ ಬಿಚ್ಚೂರವರಾಗಿರ್ಬೋದು, ಅದೇ ರೀತಿಯಾಗಿ ಹಿರಿಯರಾಗಿರುವಂಥ ಬೇವಿನಗಡ ಸರ್, ಭಾಳಷ್ಟು ಹಿರಿಯರು, ಅವ್ರು 2-3 ತಾಲೂಕಾ ಜಿಲ್ಲಾ ಸಮ್ಮೇಳನ ಮಾಡಿರುವಂಥ ಬೇವಿನಗಡ ಸರ್, ಅವರೆಲ್ಲರೂ ಮಾರ್ಗದರ್ಶನದಿಂದ ಅವರೆಲ್ಲ ಅದ್ರಾಗ ಅದೇ ರೀತಿಯಾಗಿ ಕಲಾಲ್ ಚಂದ್ರ ಇರ್ಬೋದು, ಅದೇ ರೀತಿಯಾಗಿ ಇನ್ನೂ ಭಾಳ ಜನ ಅದಕ್ಕೆ ಸಂಬಂಧಪಟ್ಟವ್ರು ಎಲ್ಲರೂ ಸೇರಿ ಅವರಲ್ಲಿರುವಂಥದ್ದು ಏನೇನು ಅಲ್ಲಿ ಸರಿ ಮಾಡಬೇಕು. ನಾ ಮೊದಲಿಂದ ಸಂಘಟನಾ ಶಕ್ತಿ ಹೊಂದಿರುವಂಥ ಒಂದು ಅರ್ಹತೆಯನ್ನು ಹೊಂದಿರೋದ್ರಿಂದ ಅಲ್ಲಿ ಏನೇನು ಮಾಡಬೇಕು, ಏನೇನು ಬದಲಾವಣೆಯನ್ನು ತರ್ಬೋದು, ಹಿಂದಾಗಿರುವಂಥ ಸಾಹಿತ್ಯ ಸಮ್ಮೇಳನಕ್ಕೂ ಇಲ್ಲಿ ಏನು ವ್ಯತ್ಯಾಸ ಮಾಡ್ಬೋದು, ಏನು ವ್ಯತ್ಯಾಸ ಮಾಡಿದ್ರೆ ಇವತ್ತಿಗೂ ಹಿಂದಿಗೂ ವ್ಯತ್ಯಾಸ ಏನಪ್ಪ ಅಂದ್ರೆ, ಅವತ್ತು ಜನ ಕೂಡಿಸುವಂಥದ್ದು ಭಾರಿ ಈಸಿ ಇತ್ತು, ಸರಳವಾಗಿತ್ತು. ಜನರು ಕೂಡಿಸುವಂಥದ್ದು ಭಾರಿ ಸರಳ ಇತ್ತು. ಒಂದು ಕೂಗಿಗೆ ಜನ ಸಾಹಿತ್ಯ ಇರಲಿ ಏನೇ ಇರಲಿ ಬರ್ತಿದ್ರು. ಇವತ್ತು ಈಗಿರುವಂಥ ಈ TV ಹಾಗೂ ಮೊಬೈಲ್ ಇದರಿಂದ ಜನ ಸಾಹಿತಿಗಳು ಅದಾರಪ್ಪ, ಸಾಹಿತ್ಯ ಕ್ಷೇತ್ರಕ್ಕೆ ಕೇಳುವಂಥವ್ರು ಕೊರತೆ ಇರ್ತೈತಿ. ಅದನ್ನು ನೀಗಿಸ್ಬೇಕಪ್ಪ ಅಂದ್ರೆ ಜನರು ಸೇರಿಸುವಂಥದ್ದು ಏನು ಮಾಡಬೇಕು, ಅದಕ್ಕೆ ಆಯಾ ರೀತಿಯಲ್ಲಿ ಜನರನ್ನು ಇದು ಕನ್ನಡ ನಾವು ಉಳಿಸ್ಬೇಕು ಬೆಳೆಸ್ಬೇಕಂದ್ರೆ ನೀವೆಲ್ಲ ಅದ್ರಾಗ ಒಗ್ಗೂಡಬೇಕು ಅನ್ನೋಂಥದ್ದಕ್ಕೆ ಏನು ಮಾಡಬೇಕು ಅನ್ನುವಂಥ ತಯಾರಿಯನ್ನು ನಾವು ಈಗಾಗಲೇ ಭಾಳಷ್ಟು ವೇದಿಕೆಗಳನ್ನು ಮೊದಲಿಗೆ ನಾವು ಕಾರ್ಯಾಲಯ ಉದ್ಘಾಟನೆ ಮಾಡಿದ್ವಿ, ತದನಂತರ ಲಾಂಛನ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಲಾಂಛನ ಬಿಡುಗಡೆ ಕಾರ್ಯಕ್ರಮ ಮಾಡಿದ್ದೀವಿ. ಅದರ ನಂತರ ನಾವು ಲಾಂಛನ ಬಿಡುಗಡೆ ಕಾರ್ಯಕ್ರಮ ಇದು ಬಸವರಾಜ್ ಹಡಪದ್ ಅನ್ನುವಂಥವ್ರು ಯರಗಲ್ಲಿನ ಬಹು ಪ್ರತಿಭಾವಂತರು, ಬಿಜಾಪುರದಲ್ಲಿ ವಾಸಿಸ್ತಾರೆ. ಅವರು ಈ ಎಂಥದ್ದು ನಮಗೆ ಈ ಲಾಂಛನವನ್ನು ತಯಾರು ಮಾಡಿಕೊಟ್ಟಿದ್ದಾರಪ್ಪ, ಎಲ್ಲರೂ ಪ್ರಶಂಸನೆ ಮಾಡುವಂಥ ಒಂದು ಲಾಂಛನವನ್ನು ನಮಗೆ ತಯಾರು ಮಾಡಿಕೊಟ್ಟಿದ್ದಾರೆ. ಅವು ಅದರ ನಂತರ ಅದೇ ರೀತಿಯಾಗಿ ಇವು ಭೀತಿ ಪತ್ರಗಳಿರ್ಬೋದು, ಅದೇ ರೀತಿಯಾಗಿ ನಮ್ಮ ಇನ್ವಿಟೇಷನ್ ಆಮಂತ್ರಣ ಪತ್ರಿಕೆಗಳನ್ನು ಎಲ್ಲವನ್ನು ವೇದಿಕೆಯ ಮುಖಾಂತರ ಮಹಿಳೆಯರ ಸಭೆಗಳು, ತಾಯಂದಿರ ಸಭೆಗಳು, ಅದರ ನಂತರ ಬೇರೆ ಬೇರೆ ವರ್ಗದಲ್ಲಿ ಇರುವಂಥ ಸಮುದಾಯದ ಸಭೆಗಳನ್ನು ಮಾಡಿ ಎಲ್ಲರನ್ನು ಕರೆದುಕೊಂಡು ಈ ಸಮ್ಮೇಳನ ಯಶಸ್ವಿಗೊಳಿಸುವಂಥ ವೈದ್ಯಾಧಿಕಾರಿಗಳ ಸಭೆ, ಎಲ್ಲ ಸಭೆಗಳನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಈ ನಮಗೆ ಗೊತ್ತಿರುವ ಹಾಗೆ ಇಲ್ಲಿ ಎಲ್ಲಾದರೂ ಸಾಹಿತ್ಯ ಉಳಿದೈತಿ, ಸಾಹಿತ್ಯ ಕ್ಷೇತ್ರ ಐತಿಪ್ಪ ಅಂತಂದ್ರೆ ಅದು ಬಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳಕ್ಕನೇ ಐತಿ, ಬಿಜಾಪುರಕ್ಕಿಂತ ಹೆಚ್ಚಿಗೆ ಮುದ್ದೇಬಿಹಾಳದಲ್ಲೇ ಐತೆ ಅನ್ನುವಂಥ ಮಾತನ್ನು ಸಹ ನಾ ಗಟ್ಟಿಯಾಗಿ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಭಾಳಷ್ಟು ಕಾರ್ಯಕ್ರಮಗಳು ಇಲ್ಲಿ ಮಹಿಳಾ ಸಂಘಟನೆ ಆಗಿರ್ಬೋದು, ಮನೆಯಲ್ಲಿ ಮಹಾಮನೆಯವರು ಇರ್ಬೋದು, ಶರಣ ಸಾಹಿತ್ಯ ಬಳಗ ಇರ್ಬೋದು, ಕದಳಿ ವೇದಿಕೆ ಇರ್ಬೋದು, ಆಮೇಲೆ ಬೆಳಗಿನ ಹುಣ್ಣಿಮೆ, ಈ ಭಾಳಷ್ಟು ಕಾರ್ಯಕ್ರಮಗಳು ಎಲ್ಲಾದರೂ ನಡೀತಾವಪ್ಪ ಅಂತಂದ್ರೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಾತ್ರ ನಡೀತಾವ ಅನ್ನುವಂಥ ಮಾತನ್ನು ನಾ ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದಿನಿಂದ ನಂಟಪ್ಪ ಅಂತಂದ್ರೆ ಇಲ್ಲಿ ಜಿಲ್ಲೆಯಲ್ಲಿ ಎಷ್ಟು ಸಮ್ಮೇಳನಗಳಾಗ್ಯಾವ, ಮುದ್ದೇಬಿಹಾಳದಲ್ಲಿ ಇಡೀ ರಾಜ್ಯ ತಿರುಗಿ ನೋಡುವಂಥ 2 ಜಿಲ್ಲಾ ಸಮ್ಮೇಳನಗಳಾಗ್ಯಾವ. ಅದೇ ರೀತಿ 2 ತಾಲೂಕಾ ಸಮ್ಮೇಳನಗಳು ಮುದ್ದೇಬಿಹಾಳ ಪಟ್ಟಣದಲ್ಲಿ 2 ತಾಲೂಕಾ ಸಮ್ಮೇಳನಗಳಾಗಿ, ಅದರ ನಂತರ 2 ಸಮ್ಮೇಳನಗಳು ಗ್ರಾಮಾಂತರ ಪ್ರದೇಶದಲ್ಲಿ, ಒಟ್ಟು 4 ತಾಲೂಕಾ ಸಮ್ಮೇಳನಗಳಾಗ್ಯಾವ. ಒಂದು ನಾಲ್ತ್ವಾಡ್, ಇನ್ನೊಂದು ಡೌಳಿಗೆಯಲ್ಲಿ ಎರಡು ತಾಲೂಕು ಸಮ್ಮೇಳನಗಳಾಗ್ಯಾವ. ಅವೆಲ್ಲ ಸಮ್ಮೇಳನಗಳು ಯಶಸ್ವಿ ಅಭೂತಪೂರ್ವವಾಗಿ ನಮ್ಮಲ್ಲಿರುವಂಥ ಜನರನ್ನು ಭಾಳಷ್ಟು ಜನ ಏನಪ್ಪ ಅಂದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಿರುವಾಗಿ ಭಾಳಷ್ಟು ಆಸಕ್ತಿದಾಯಕ ವ್ಯಕ್ತಪಡಿಸಿರುವಂಥ ವ್ಯಕ್ತಿಗಳಿಂದ ಈ ನಮ್ಮ ಭಾಗದಲ್ಲಿ ಅದಕ್ಕೆ ಯಾವುದೇ ರೀತಿಯಿಂದ ಕೊರತೆ ರಹಿತ ಜನ ಏನಪ್ಪ ಅಂದ್ರೆ ಇನ್ನೂ ಇನ್ನೂ ಸಾಹಿತ್ಯ ಆಸಕ್ತರು ಹುಟ್ಟುಕೊಳ್ಳುವಂಥ ಸಾಧ್ಯತೆಗಳೈತಿ. ಇದ್ದಾಗೂ ಇನ್ನು ಬರುವಂಥ ದಿನಕ್ಕೆ ಬೇರೆ ಬೇರೆ ಮಕ್ಕಳಿಗೆ ಇನ್ನಿತರರಿಗೆ ಅವರಿಗೆಲ್ಲ ಅದು ಕನ್ನಡದ ಬಗ್ಗೆ ನಾವು ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ರೆ ಅದು ಜಾಗೃತಿ ಮೂಡಿ ಇನ್ನೂ ಒಂದು ಭಾಳಷ್ಟು ಹಂತದಲ್ಲಿ ಈಗ ಚೌಡ್ಕೆರೆ ಅನ್ನುವಂಥ ವ್ಯಕ್ತಿ, ಇವು ಭಾಳ ಅಗಾಧ ನಮಗನಿಸಿರುವಂಥದ್ದು. ಚೌಡ್ಕೆರೆ ಅನ್ನುವಂಥವ್ರು ಭಾಳಷ್ಟು ಏನೂ ಈಗಿನ ಇರುವಂಥ ಸಾಹಿತ್ಯ ಕ್ಷೇತ್ರಕ್ಕೆ ಬೇಕಾಗಿರುವಂಥವ್ರು ಭಾಳಷ್ಟು ಜನ ಚೌಡ್ಕೆರಾಗಿರೋ ಭಾಳಷ್ಟು ಜನ ಇನ್ನೂ ಹೊರಗಡೆ ಇದಾರೆ. ಅವರೆಲ್ಲ ಹೊಕ್ಕಿ ತರುವಂಥ ಕೆಲಸ ನಾವು ಮಾಡಬೇಕಾಗೈತಿ.
ನಿರ್ಮಾಣದ
ನಾವು ಮೊದಲು ತಳಮಟ್ಟ ಅಂದ್ರೆ ಮಕ್ಕಳಿಂದ ಆರಂಭವಾಗಿ ಈ ಕನ್ನಡ ಶಾಲೆಗಳು ಅಥವಾ ಇಂಗ್ಲೀಷ್ ಶಾಲೆಗಳಾಗಿರ್ಬೋದು, ಉರ್ದು ಶಾಲೆಗಳಾಗಿರ್ಬೋದು, ಇವೆಲ್ಲ ಶಾಲೆಗಳಲ್ಲಿ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡುವ ಹಾಗೆ, ಕನ್ನಡದ ಕಾರ್ಯಕ್ರಮಗಳನ್ನು ಆಗಾಗ ನಡೆಯುವ ಹಾಗೆ, ಕನ್ನಡಕ್ಕಾಗಿಯೇ ಈಗ ಹೆಂಗೆ ಪಠ್ಯಗಳಲ್ಲಿ ಇರ್ತೈತಿ, ಕನ್ನಡಕ್ಕಾಗಿಯೇ ವಾರದಲ್ಲಿ ಒಂದಿನ ವಿಶೇಷವಾದಂಥ ಅದಕ್ಕೆ ದಿನ ಮಾಡಿ, ಎಲ್ಲಿ ಇವತ್ತು ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, ಉರ್ದು ಮೀಡಿಯಮ್ ಇರ್ಬೋದು, ಅಂಥ ಶಾಲೆಗಳಲ್ಲಿ ಕನ್ನಡಕ್ಕಾಗಿಯೇ ಒಂದಿನ ಮೀಸಲಿಟ್ಟು ಅವರನ್ನು ಜಾಗೃತಿಗೊಳಿಸುವಂಥ ಪುಸ್ತಕಗಳು ಓದೋದ್ರ ಕಡೆ ಅಥವಾ ಹಿಂದಿನ ಎಲ್ಲ ಸಾಹಿತಿಗಳು ಸಾಹಿತಿಗಳ ಬಗ್ಗೆ ಓದುವಂಥ ಕೆಲಸವನ್ನು ಮಾಡಿಸುವಂಥ ಕೆಲಸ ಮಾಡಿದ್ದೆ. ಆದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹತ್ರ ಸಾಹಿತಿಗಳು ಭಾಳಷ್ಟು ಜನ ಇನ್ನೂ ಹುಟ್ಕೊಳ್ತಾರೆ ಅನ್ನುವಂಥ ಮಾತನ್ನು ಹೇಳ್ಬೋದು. ಭಾಳಷ್ಟು ಜನ ಕವಿಗಳು ಹುಡ್ತಾ ಇದ್ದಾರೆ. ಕವಿಗಳು ಲೆಕ್ಕಿಲಾರ್ದಷ್ಟು ಜನ. ಇವತ್ತು ನಾವು ಕರೆದಿರುವಂಥ ಕವಿಗೋಷ್ಠಿಗೆ ಸುಮಾರು 100 ಜನ, ನಾವು 25 ಜನರಿಗೆ ಅವಕಾಶ ಕೊಡುವಂಥದ್ದು ಕಷ್ಟ ಇರುವ ಸಂದರ್ಭ. ಆ ಸಂದರ್ಭದಲ್ಲಿ ಸುಮಾರು 100 ಜನಕ್ಕಿಂತ ಹೆಚ್ಚಿಗೆ ಕವಿಗೋಷ್ಠಿಗೆ ನಮ್ಮನ್ನು ತೆಗೆದುಕೊಳ್ಬೇಕನ್ನುವಂಥ ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಅವರೆಲ್ಲ ಏನಂದ್ರೆ ಪುಸ್ತಕಗಳ ಗಮನ ಕೊಡಬೇಕು. ನೀವು ಕವಿಗೋಷ್ಠಿಗೆ ಮಾತ್ರ ಸೀಮಿತ ಆಗದೇನೆ ನೀವು ಬರಹಗಳನ್ನು ಓದುತ್ತಾ, ಪುಸ್ತಕಗಳನ್ನು ಓದ್ತಾ, ಬರಹಗಳನ್ನು ಸಹಿತ ಬರಿತಾ ಹೋದ್ರೆ ಜನರಿಗೆ ಸಾಹಿತ್ಯ ಕ್ಷೇತ್ರದ ಬಗ್ಗೆ, ನಾ ಸಾಹಿತ್ಯ ಅಲ್ದಿದ್ರೆ ಇವತ್ತು ಇಲ್ಲೇನೋ ನಡೀತಾ. ಮೊನ್ನೆ ದಿವಸ ಆ BM Hiremath sir ಎರಡು ವಿಷಯವಾಗಿ ಈ ವೇದಿಕೆಯಲ್ಲಿ ಹಂಚ್ಕೊಂಡ್ರು ನಮ್ಮ ಕಾರ್ಯಕ್ರಮದಲ್ಲಿ. ಎಲ್ಲ ಇಡೀ ವೇದಿಕೆನೇ ಮೌನ ಮುಕ್ತವಾಗಿ ಅವರ ಮಾತನ್ನು ಆಲಿಸ್ತಾ ಇತ್ತು. ಎದಕ್ಕಪ್ಪ ಅಂತಂದ್ರೆ ಅಲ್ಲಿ ಬಂದಾಗೆ ಗೊತ್ತಾಗೋದು ಸಾಹಿತ್ಯದಾಗ ಏನೈತಿ ಅಂತೇಳಿ. ಇದೇನು ಬಿಡಪ್ಪ ಸಾಹಿತ್ಯ ಅಂತ ಹೋಗುವಂಥದ್ದಾಗಿರ್ತೈತಿ. ಯಾವಾಗ ಕ್ಷೇತ್ರಕ್ಕೆ ಬಂದಲ್ಲಿ ಕುಂದ್ರಾಕ ಚಾಲು ಮಾಡ್ತಾನೆ, ಅದ್ರ ಬಗ್ಗೆ ಏನೈತಿ ಅನ್ನುವಂಥದ್ದು ಯಾವಾಗ ಗೊತ್ತಾಗ್ತೈತಿ ಅಂದ್ರೆ ಅಲ್ಲಿ ಕುಂದ್ರುವಂಥದ್ದು ಆಗ್ಬೇಕು. ಅರ್ಧ ಗಂಟೆ ಒಂದು 10 ನಿಮಿಷ ಕುಂತಂದ್ರೆ ಅದರದ್ದು ಇಡೀ ಇದನ್ನೇ ಅವನಿಗೆ ಅದರ ಇದನ್ನೇ ಗೊತ್ತಾಗ್ತೈತಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ಸರ್ವಾಧ್ಯಕ್ಷರ ವಿಷಯವಾಗಿ ಆಯ್ಕೆಗೆ ನಾವು ಕರೆದಿರುವಂಥ ವಿಷಯ ಎಲ್ಲ ಸಾಹಿತಿಗಳು ಅದರಲ್ಲಿ ಹಾಕ್ಬೋದು, ಹಾಕದೇ ಇದ್ದಿರ್ಬೋದು.
ಸಮಂಜಸವಾಗಿತ್ತ?
ಅದು ಕೆಲವು ಜನರಿಗೆ ಸಮಂಜಸ ಅನಿಸಿರ್ಲಿಕ್ಕಿಲ್ಲ, ಅದು ನನಗೂ ಸಮಂಜಸ ಅನಿಸಿರ್ಲಿಕ್ಕಿಲ್ಲ. ಅದು ಇದ್ದಾಗೂ ಏನಪ್ಪ, ಈಗ ಈ ಹಿಂದೆ ದೇವರಹಿಪ್ಪರಗಿ ಹಾಗೂ ಬಾಗೇವಾಡಿ ತಾಲೂಕಿನಲ್ಲಿ 2 ಸಮ್ಮೇಳನಗಳಲ್ಲಿ ಅವರು ಸರ್ವಾಧ್ಯಕ್ಷರ ಆಯ್ಕೆಯನ್ನು ಪ್ರಕಟಣೆ ಮೂಲಕನೇ ಅವರ ಅಹವಾಲುಗಳನ್ನು ಸ್ವೀಕಾರ ಮಾಡಿದರು. ಆ ಸಂದರ್ಭದಲ್ಲಿ ಈ 2 ಸಂದರ್ಭಗಳಲ್ಲಿ ಯಾರೂ ಧ್ವನಿ ಎತ್ತಿಲ್ಲ.
ಈ 2 ತಿಂಗಳ ಹಿಂದೆಯೇ ಅವು 2 ಸಮ್ಮೇಳನಗಳು ನಡೆದವು. ಆ 2 ಸಮ್ಮೇಳನಗಳಲ್ಲಿ ಯಾರೂ ಧ್ವನಿ ಎತ್ತಿಲ್ಲ. ಎಲ್ಲರೂ ನೋಡಿರುವಂಥ ವಿಷಯ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದು ಇದೇ ಸಮ್ಮೇಳನದಲ್ಲಿ ಯಾಕೆ ಧ್ವನಿ ಎತ್ತಿದ್ರು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ನನಗೆ, ಯಾಕೆ ಎತ್ತಿದ್ರು ಅಂತೇಳಿ. ಆಮೇಲೆ ಕರೆಯುವಂಥ ವಿಷಯವಾಗಿ ಯಾವುದೇ ಬೈಲಾದಲ್ಲಿ ಕರಿಬಾರ್ದಂತ ಐತಿ ಅಂತೂ ಇಲ್ಲ, ಕರಿಬೇಕಂತೂ ಇಲ್ಲ. ಎಲ್ಲಿವರೆಗೆ ನಾವು ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಲ್ಲ ಅಂದಾಗ ನಿಮ್ಮ ಪ್ರಶ್ನೆಗಳನ್ನು ತಾವು ಮಾಡ್ಬೋದಾಗಿತ್ತು. ಯಾರೇ ಮಾಡಿರಲಿ, ಆ ಪ್ರಶ್ನೆ ಯಾರೇ ಎತ್ತಿರಲಿ. ನಮ್ಮಲ್ಲಿ ತಪ್ಪುಗಳು ಯಾವಾಗ ಅದರಲ್ಲಿ ಪ್ರಕಟಿಸಿರುವಂಥ 2 ದೂರವಾಣಿ ಸಂಖ್ಯೆಗಳು ತಾಲೂಕಾಧ್ಯಕ್ಷರು ನಂದು ಹಾಗೂ ನಮ್ಮ ದತ್ತಿ ಸಂಚಾಲಕರಾಗಿರುವಂಥ SA. Bevinagada ಸರ್ದು 2 ದೂರವಾಣಿ ಸಂಖ್ಯೆಗಳನ್ನು ಅದರಲ್ಲಿ ನಾವು ಕೊಟ್ಟಿವಿ. ಆ ದೂರವಾಣಿ ಸಂಖ್ಯೆಗಳನ್ನು ನೀಡಿರುವಂಥ ವ್ಯಕ್ತಿಗಳನ್ನು ನೋಡಿ ನಿಮ್ಮ ಭಾಷೆಗಳು ಅಥವಾ ನೀವು ಬರೆದಿರುವಂಥ ಬರಹಗಳು ಇರಬೇಕಾಗಿತ್ತು. ಅಲ್ಲಿ ಬೇರೆಯವ್ರದ್ದು ಯಾರ್ದು ನಂಬರ್ ಅದರೊಳಗೆ ಯಾವುದೇ ನೋಂದಣಿ ಆಗಿದ್ದಿಲ್ಲ. ನಾವು ಕೊಟ್ಟಿರುವಂಥ ಸಂಖ್ಯೆಗಳು ನಮ್ಮ ಇಬ್ಬರದೇ ಇತ್ತು. ಅದು ಸಂಬಂಧಪಟ್ಟಿರುವ ಹಾಗೆ ನಾವು ಒಳ್ಳೆಯ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡೀವಿ. ಅಲ್ಲಿ ಬಂದಿರುವಂಥ
ಅರ್ಜಿಗಳ ಸಂಖ್ಯೆ.
5 ಅರ್ಜಿಗಳು ಸ್ಥಳೀಯವಾಗಿ ಬಂದು, ಇನ್ನೊಂದು ಅರ್ಜಿ ಬೇರೆ ಜಿಲ್ಲೆಯಿಂದ ಬಂದಿರೋದ್ರಿಂದ ಅದರೊಳಗೆ ಸರಿಯಾದಂಥ ಯಾವುದೂ ಆ ಅರ್ಜಿ ಯಾವುದೇ ರೀತಿಯಿಂದ ಸರಿಯಾಗಿ ಯಾವುದೂ ವಿಷಯನೇ ಇದ್ದಿದ್ದಿಲ್ಲ ಅಲ್ಲಿ ಬೇರೆ ಜಿಲ್ಲೆಯಿಂದ ಬಂದಿದ್ದು. ಈ 5 ಜನರ ಬಂದಿರುವಂಥದ್ರಲ್ಲಿ ಅರ್ಹರು ಯಾರು ಅನ್ನುವಂಥ ಇದರ ಮಾನದಂಡವಾಗಿ ಇಟ್ಕೊಂಡು ಅದರಲ್ಲಿ ಭಾಳಷ್ಟು ಅವರು ಅರ್ಹತೆ ಇದ್ದವರೇ, ಇನ್ನೂ 3 ಜನ ಇದ್ದವರು ಅರ್ಹರು ಇದ್ದವರೇ, ಅವ್ರೇನು ತೆಗೆದುಹಾಕುವಂತಾರಲ್ಲ. ಇದ್ದಾಗೂ ಸಹಿತ ಅವರೆಲ್ಲ ಪರಿಗಣನೆ ಮಾಡಲಾಗಿ ಇವರ ಹಿರಿಯತೆ, ಇವರ ವಯಸ್ಸಿನ ಆಧಾರವಾಗಿ ಪರಿಗಣಿಸಿ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದ ಮೇಲೆ ಈ ಎಲ್ಲ 5 ಜನರ ಯಾರ್ಯಾರು ಕಳಿಸಿದ್ದಾರೆ ಅವೆಲ್ಲ ಅವುಗಳನ್ನು ನಾವು ಜಿಲ್ಲಾಧ್ಯಕ್ಷರಿಗೆ ಅದನ್ನು ಕಳಿಸಿ, ಜಿಲ್ಲಾ ಕಮಿಟಿಯವರು, ನಾವೆಲ್ಲ ತಾಲೂಕಾ ಕಮಿಟಿಯವರು 5 ಜನರನ್ನು ಆಯ್ಕೆ ನಮ್ಗೆ ಬಂದಿರುವಂಥ ಅರ್ಜಿಗಳನ್ನು ಜಿಲ್ಲಾ ಸಮಿತಿಯವರಿಗೆ ಶಿಫಾರಸು ಮಾಡಿ, ಆ ಜಿಲ್ಲಾದಲ್ಲಿರುವಂಥ ಸಮಿತಿಯವರು ನಮ್ಮ ಸಮಿತಿಯವರು ಸೇರಿಕೊಂಡು ಯೋಗ್ಯವಾಗಿರುವಂಥವ್ರು ಇಲ್ಲಿ ಯಾರಾದರೂ ಇದ್ದರೆ ಅಶೋಕ್ ಮಣಿಯವರು ಇದ್ದಾರೆ ಅಂತ ತಿಳಿದು ನಾವು ಅಶೋಕ್ ಮಣಿಯವರನ್ನು ಆಯ್ಕೆ ಮಾಡಿದ್ದೇವೆ.
ಅಶೋಕ್ ಮಣಿಯವ್ರ ಬಗ್ಗೆ ಹೇಳೋದಾದರೆ ಒಂದೆರಡು ಮಾತುಗಳು.
ಅಶೋಕ್ ಮಣಿಯವರು ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಭಾಳಷ್ಟು ಕೊಡುಗೆ ನೀಡಿದ್ದಾರೆ, ಭಾಳಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ.
ಅವ್ರು ಬರೆದಿರುವಂಥ ಪುಸ್ತಕ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು.
ಅದ್ರ ಜೊತೆಗೆ ಈಗೂ ಸಹಿತ ನಾವು ದೂರವಾಣಿ ನಮ್ಮ ಫೋನ್ ಮೂಲಕ ಯಾರಿಗಾದ್ರೂ ಭಾಳಷ್ಟು ಜನರಿಗೆ ಯಾವುದೇ ವಿಷಯ ಬಂತಾನ ಆ ವಿಷಯ ಇಲ್ಲೇ ಕುಂತಾನೆ ಆ ವಿಷಯವನ್ನು ಆ ಯಾವ ಸ್ಥಳದಲ್ಲಿ ಕುಂದಿರ್ತಾರೆ ಆ ವಿಷಯಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಮಣಿಯವರು. ಒಂದು ಅಲ್ಲಿ ಸಣ್ಣದೊಂದು ನಡೆದ ಘಟನೆಯನ್ನು ಒಂದು ಪೇಜ್, ಒಂದು 2 ಪುಟದ ರೂಪದಲ್ಲಿ ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡುವಂಥ ಶಕ್ತಿ ಯಾರ್ಯಾರು ಹೊಂದಿರು ಮಣಿಯವರು ಹೊಂದಿದ್ದಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಜನರ ನಿರೀಕ್ಷೆ, ಮುದ್ದೇಬಿಹಾಳ ಪಟ್ಟಣ ಜನ ಭಾಳಷ್ಟು ಊರುಗಳು ನೋಡಿದರೆ ನಮ್ಮಲ್ಲಿರುವಂಥ ಜನ ಎಲ್ಲಿ ಸಿಗುವುದಿಲ್ಲ, ಅಂಥ ಭಾಳಷ್ಟು ಜನ ಒಳ್ಳೆಯ ಜನ ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂಥ ಜನ ಬೇರೆ ಎಲ್ಲಿ ಸಿಗಲಿಕ್ಕಿಲ್ಲ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆ ನಿರೀಕ್ಷೆಯಲ್ಲಿ ಜನರ ನಿರೀಕ್ಷೆ ಇಲ್ಲಿ ಒಳ್ಳೆಯ ರೀತಿಯಿಂದ ಮೆರವಣಿಗೆ ಆಗಬೇಕು, ಒಳ್ಳೆಯ ಊಟ ವಸತಿ, ಇಲ್ಲಿ ಬರುವಂಥ ಜನರಿಗೆ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೀರಿನ ವ್ಯವಸ್ಥೆ ಎಲ್ಲವೂ ನೀಟಾಗಿ ಇರಬೇಕಂತೇಳಿ ಮುದ್ದೇಬಿಹಾಳ ಪಟ್ಟಣ ಜನ ಬಯಸ್ತಾರೆ. ಅವರೇ ನಿಂತು ತಾವೇ ಇವರು ಇವರು ಮಾಡ್ತಾರಪ್ಪ ಇವರೇ ಅಂತಿಲ್ಲ, ಎಲ್ಲ ಪಟ್ಟಣದ ಜನ ತಾವೇ ಒಕ್ಕೂರಲಿಂದ ತಾವೇ ಕೈ ಜೋಡಿಸಿ ತಾವೇ ನಿಂತು ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ. ಈ 5ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರಗು ಬರಲಿ ಅಂಥೇಳಿ ಗಜೇಂದ್ರಗಢದಿಂದ ಈ ನಮ್ಮ ಬೀದಿ ದೀಪಗಳಿಗೆ ಅಲಂಕರಿಸಿರುವಂಥ ವ್ಯಕ್ತಿಗಳನ್ನು ಕರೆಸಿ ಅಲಂಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅಲ್ಲಲ್ಲಿ ಲೈಟ್ಗಳನ್ನು ಅದರ ಕೆಳಗಡೆ ಭಾಗದಲ್ಲಿ ಲೈಟ್ಗಳನ್ನು ಅಳವಡಿಸಿ ರಾರಾಜಿಸುವ ಹಾಗೆ ಮುದ್ದೇಬಿಹಾಳ ಪಟ್ಟಣ ಕನ್ನಡಮಯವಾಗಿದೆ ಅನ್ನೋ ಥರ ರಾರಾಜಿಸುವ ಹಾಗೆ ನಾವು ಆಲ್ರೆಡಿ ಅಲಂಕಾರವನ್ನು ಮಾಡಿದ್ದೇವೆ. ಅದರ ಜೊತೆಗೆ ನಮ್ಮ ಮೆರವಣಿಗೆ ಬೆಳಗಿನ ಜಾವ 7 ಗಂಟೆಗೆ ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಸಾಬೂನು ಮತ್ತು ಮಾರ್ಜಿಕ ನಿಗಮದ ಅಧ್ಯಕ್ಷರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಈ ರಾಷ್ಟ್ರಧ್ವಜ, ಅದೇ ರೀತಿಯಾಗಿ ನಾಡಧ್ವಜ, ಅದೇ ರೀತಿಯಾಗಿ ಈ ನಮ್ಮ ಸಮ್ಮೇಳನ ಧ್ವಜವನ್ನು ಅಲ್ಲಿ ಬೆಳಗಿನ ಜಾವ 7:30 ಗಂಟೆಗೆ ಮಾಡಲಾಗುವುದು.
ನಿಗಮದ ಸಮ್ಮೇಳನ.
ತದನಂತರ ನಾವೆಲ್ಲರೂ ಸೇರಿ ಅಲ್ಲಿಗೆ ನಮ್ಮ ಸ್ಥಳೀಯವಾಗಿರುವಂಥ ಕೆಲವಷ್ಟು ದಾರ್ಶನಿಕರ ಹೆಸರುಗಳನ್ನು ಆ ದ್ವಾರಗಳಲ್ಲಿ ಇಡಲಾಗಿದೆ. ಈ ಮುದ್ದೇಬಿಹಾಳ ಪಟ್ಟಣದಲ್ಲಿ ಶಾಲೆಗಳು ಇಲ್ಲದೆ ಇರುವ ಸಂದರ್ಭಕ್ಕೆ, ಯಾವುದು ಸರ್ಕಾರಿ ಶಾಲೆಗಳಿದ್ದಿದ್ದಿಲ್ಲ, ಶಾಲೆಗಳಿಲ್ಲದ ಸಂದರ್ಭಕ್ಕೆ ಗಂಗಮ್ಮ ಚಿನಿವಾರ್ ಅವರ ಸೇವೆಯಿಂದ ಒಂದು ಹೈಸ್ಕೂಲು ಪ್ರೌಢಶಾಲೆ ಪ್ರಾರಂಭವಾಯಿತು. ಆ ಪ್ರಾರಂಭ ಹಂತದಲ್ಲಿ ಭಾಳಷ್ಟು ಭೂದಾನವನ್ನು ಮಾಡಿರುವಂಥ ಚಿನಿವಾರ ಗಂಗಮ್ಮನವರನ್ನು ನೆನೆಯುತ್ತಾ ಅವರ ನೆನೆಸುವಂಥ ಅವರ ನೆನಪನ್ನು ಜನ ಹಾರಬಾರ್ದು, ಅವರು ಇರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ನಮ್ಮ ವೇದಿಕೆಗೆ ಶ್ರೀ ಚಿನಿವಾರ ಗಂಗಮ್ಮನವರ ಹೆಸರನ್ನು ನಾವು ಮೊದಲಿಗೆ ಭವ್ಯ ವೇದಿಕೆಗೆ ಅವರ ಹೆಸರನ್ನು ಇಟ್ಟಿದ್ದೀವಿ. ಅದರ ಜೊತೆಗೆ ಮುಂದೆ ದಾರ್ಶಿ ಶರಣ ವೀರೇಶ್ವರರನ್ನು, ಅದೇ ರೀತಿಯಾಗಿ ನಮ್ಮ
ಅವಾರ್ಡ್ ಬಸವೇಶ್ವರ,
ಪೌಡ್ ಬಸವೇಶ್ವರವ್ರನ್ನ, ಅದೇ ಥರನಾಗಿ ಹಿಪ್ಪರಗಿ ಪ್ರೊಫೆಸರ್ ಹಿಪ್ಪರಗಿ ಅವರನ್ನು, ಅದೇ ರೀತಿಯಾಗಿ ಮಲಿಕ್ ಸಾಬ್ ನದಾಫ್ ಅವರನ್ನು, ಅದೇ ರೀತಿಯಾಗಿ ತಂಗಡಗಿ ನೀಲಾಂಬಿಕೆ ಅವರನ್ನು, ಇವರೆಲ್ಲರನ್ನ ಮಹಾದ್ವಾರಗಳನ್ನು ನಾವಿಲ್ಲಿ ನಿರ್ಮಾಣ ಮಾಡಿದ್ದೇವೆ.
ತಂಗಡಿ ನೀಲಂ,
ಅದೇ ರೀತಿಯಾಗಿ ಪುಸ್ತಕ ಮಳಿಗೆಗಳಿಗೆ ಸಹ ಹಿಪ್ಪರಗಿ ಅವರನ್ನು ಹೆಸರನ್ನು ನೇಮಕ ಮಾಡಿದ್ದೆವು. ಈ ಎಲ್ಲ ಬಿಡುಗಡೆ ಕಾರ್ಯಕ್ರಮಗಳು ಎಲ್ಲರನ್ನ ನೆನಪಿಸಿಕೊಳ್ಳುವಂಥ ಕಾರಣಕ್ಕೆ ಅದನ್ನು ಮಾಡಿದ್ದೇವೆ, ಬೇರೆ ಯಾವುದೇ ಕಾರಣಕ್ಕಲ್ಲ. ನೆನಪಾರಿರುವಂಥ ವ್ಯಕ್ತಿಗಳನ್ನು ನೆನಪಿಸಬೇಕು ಅನ್ನುವಂಥ ಕಾರಣಕ್ಕೆ ದ್ವಾರಗಳ ನಿರ್ಮಾಣ ಮಾಡಿ ಜನರಿಗೆ ಅದರ ಬಗ್ಗೆ ಹಿಂದೆ ಮಾಡಿರುವಂಥ ಸಾಧಕರು ಇವರು ಅನ್ನೋದ್ರ ಬಗ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ 5 ದ್ವಾರಗಳನ್ನ ಮಾಡಿ ಅವರಿಗೆ ವಿಶೇಷ ವ್ಯಕ್ತಿಗಳ ದ್ವಾರಗಳನ್ನ ಹೆಸರನ್ನು ಇಟ್ಟಿದ್ದೇವೆ. ಅದು ಪ್ರಾರಂಭಗೊಂಡು ಅದು ಮೆರವಣಿಗೆಯಲ್ಲಿ ಕಲಾ ತಂಡಗಳು ಸುಮಾರು 6ರಿಂದ 8 ಕಲಾ ತಂಡಗಳು ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸಿ ಈ ನಮ್ಮ ಭಾಗದ ಜನರಿಗೆ ರಸದೌತಣವನ್ನು ನೀಡುವಂಥ ಕೆಲಸವನ್ನು ಮಾಡ್ತಾರೆ.
ಮೆರವಣಿಗೆಯಲ್ಲಿ ಏನೆಲ್ಲ ವಿಶೇಷತೆ ಕಾಣ್ಬೋದು?
ಅದರ ಜೊತೆಗೆ ನಮ್ಮ ಶಿವಕುಮಾರ್ ಶಾರದಳ್ಳಿಯವರ ಪುತ್ರ ಇಲ್ಲಿ ಅವರು ಈ ಸ್ಕಿಪ್ಪಿಂಗ್ ಕಾಲಿನ ಚಕ್ರಗಳು, ಆ ಚಕ್ರಗಳ ಮೂಲಕ ಪ್ರಥಮವಾಗಿ ಕನ್ನಡಾಂಬೆಯ ಧ್ವಜಗಳನ್ನು ಕಟ್ಟಿಕೊಂಡು ಮುದ್ದೇಬಿಹಾಳದಲ್ಲಿ ಪ್ರಥಮ ಸುತ್ತುಗಳನ್ನು ಆ ಶಾರದಳ್ಳಿಯ ಶಿಷ್ಯಂದಿರು ಇಲ್ಲಿ ಮೊದಲಿಗೆ ರೌಂಡ್ ಹಾಕಿ ಎಲ್ಲೆಲ್ಲಿ ನಮ್ಮ ಮಾರ್ಗ ಐತಿ ಆ ರೌಂಡ್ ಹಾಕೋ ಮೂಲಕ ಆರಂಭಗೊಳ್ಳುವಂಥ ಕಾರ್ಯಕ್ರಮ ಅಲ್ಲಿಗೆ ಆರಂಭಗೊಂಡು ಈ ಡೊಳ್ಳು ಕುಣಿತ ಆಗಿರ್ಬೋದು, ವಿಶೇಷ ಗೊಂಬೆ ಕುಣಿತಗಳಾಗಿರ್ಬೋದು, ಇವರೆಲ್ಲರೂ ಪಾಲ್ಗೊಂಡು ಅದೇ ರೀತಿಯಾಗಿ ಕುದುರೆ ಕುಣಿತ ಎಲ್ಲರೂ ಬನಶಂಕರಮ್ಮನ ದೇವಸ್ಥಾನದಿಂದ ಮಕ್ಕಳಿಗೆ ಮೊದಲು ಎಲ್ಲರಿಗೂ ಸುಮಾರು 2000 ಜನ, 2000 ವಿದ್ಯಾರ್ಥಿಗಳು ಅಲ್ಲಿ ಬನಶಂಕರಮ್ಮನ ದೇವಸ್ಥಾನದ ಹತ್ರ ಅಲ್ಲಿ ಬಂದು ಪಾಲ್ಗೊಳ್ತಾರೆ. ಅದಕ್ಕಿಂತ ಮುಂಚಿತ ಧ್ವಜಾರೋಹಣಕ್ಕೆ 5 ಶಾಲೆಗಳು ಮಾತ್ರ ಪಾಲ್ಗೊಳ್ಳುವ ಹಾಗೆ ಮಾಡಿ ಇಲ್ಲಿಂದ ಅಲ್ಲಿ ಹೋಗೋದು ತೊಂದರೆ ಆಗಬಾರ್ದು ವಿದ್ಯಾರ್ಥಿಗಳಿಗೆ ಅಂತೇಳಿ ನಾವು ಬನಶಂಕರಮ್ಮನ ದೇವಸ್ಥಾನಕ್ಕೆ ಬೇರೆ ಬೇರೆ ಶಾಲೆಗಳು ಬರುವಂಥವರೆಲ್ಲ ಅಲ್ಲಿ ಬನಶಂಕರಮ್ಮನ ದೇವಸ್ಥಾನದ ಬಳಿ ಅಲ್ಲಿಂದ ಆರಂಭಗೊಂಡು ಅಲ್ಲಿ ನಾವು ವಿಶೇಷವಾಗಿ ಮೊದಲು ಮಕ್ಕಳಿಗೆ ಯಾವ ಶಾಲೆಯವರು ವಿಶೇಷ ಅಲಂಕಾರಿಕ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿರ್ತಾರೆ. ಬಟ್ಟೆಗಳಂದ್ರೆ ಒಬ್ಬರೇ ಅಲ್ಲ, ಸುಮಾರು 20 ವಿದ್ಯಾರ್ಥಿಗಳನ್ನು ಒಳಗೊಂಡಿರುವಂಥ ಶಾಲೆಗಳು ಯಾರ ಬಟ್ಟೆಗಳಲ್ಲಿ ವಿಶೇಷ ಕನ್ನಡ ಹಾಗೂ ನಾಡು ನುಡಿಗೆ ಸಂಬಂಧಪಟ್ಟಿರುವಂಥ ಬಟ್ಟೆಗಳು ಯಾರು ಹಾಕೊಂಡ್ಬಂದಿರ್ತಾರೆ ಅಂಥ 5 ಶಾಲೆಗಳಿಗೆ ವಿಶೇಷ ಪ್ರಮಾಣ ಪತ್ರದ ಜೊತೆಗೆ ವಿಶೇಷ ಬಹುಮಾನವನ್ನು ಕೊಡುವಂಥದ್ದು ನಾವು ಘೋಷಣೆಯನ್ನು ಮಾಡಿದ್ದೇವೆ. ಅದೇ ತೆರನಾಗಿ ಸಹೋದರಿಯರು, ತಾಯಂದಿರು, ಮಹಿಳೆಯರು ಸಹ ವಿಶೇಷ ಸಾರಿಗಳನ್ನು, ಸೀರೆಗಳನ್ನು ಹಾಕೊಂಡು ಬಂದು ಅವರು ಸಹ ವಿಶೇಷತೆಯನ್ನು ಈ ಅದರಲ್ಲಿ ತೋರಿಸಿದಂಥ 5 ಯಾರು 5 ತಂಡದವರು ವಿಶೇಷತೆಯನ್ನು ಪರಿಗಣಿಸಿ ಅವರಿಗೂ ಸಹ ಪ್ರಮಾಣ ಪತ್ರ ಜೊತೆಗೆ ವಿಶೇಷ ಕೊಡುಗೆಯನ್ನು ನೀಡುವಂಥ ವಿಷಯವನ್ನು ನಾವು ಪ್ರಸ್ತಾಪಿಸಿ ಅವರನ್ನು ಸಹ ಇದರಲ್ಲಿ ಪಾಲ್ಗೊಳ್ಳುವ ಹಾಗೆ, ಇದರಲ್ಲಿ ಪಾಲ್ಗೊಂಡು ಅವರು ಯಶಸ್ವಿಗೊಳಿಸುವಂಥ ಕೆಲಸ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ. ಊಟದ ವಿಷಯವಾಗಿ ಬೆಳಗ್ಗೆ ಉಪಹಾರಕ್ಕೆ ಸಂಬಂಧಪಟ್ಟ ಹಾಗೆ ಉಪ್ಪಿಟ್ಟು, ಅದರ ನಂತರ ಮಧ್ಯಾಹ್ನ ಬೆಳಗ್ಗೆ 7 ಗಂಟೆಯಿಂದ ಆರಂಭವಾಗಿರುವಂಥ ಉಪಹಾರ, ಅಲ್ಪೋಪಹಾರ ಮಧ್ಯಾಹ್ನ 12 ಗಂಟೆವರೆಗೆ ಇರ್ತೈತಿ. 12 ಗಂಟೆ ನಂತರ ಊಟ ಪ್ರಾರಂಭವಾಗಿ ರಾತ್ರಿ 11 ಗಂಟೆವರೆಗೆ ಊಟದ ವ್ಯವಸ್ಥೆ ಇರ್ತೈತಿ. ಆ ವ್ಯವಸ್ಥೆಯಲ್ಲಿ ಚಪಾತಿ, 2 ಥರದ ಪಲ್ಯ, ಸ್ವೀಟು, ಅದೇ ರೀತಿ ಸಿಹಿ ಸಿಹಿ ಊಟ, ಅದರ ಜೊತೆಗೆ ಅನ್ನ ಸಾರು ಇರ್ತೈತಿ. ಅದರ ಜೊತೆಗೆ ಇನ್ನು ರೊಟ್ಟಿಗಳ ವಿಷಯ ಹೇಳ್ಬೇಕಂದ್ರೆ ಗ್ರಾಮಾಂತರ ಪ್ರದೇಶ ರೂಢಿಗೆಯಿಂದ 2000 ರೊಟ್ಟಿಗಳನ್ನು ಅಲ್ಲಿರುವಂಥ ಸಂಗಣ್ಣ ಹಾರಿವಾಳ್ ಅವರು ಅಲ್ಲಿಂದ ಈಗಾಗಲೇ ಮಾಡಿ ಕೊಟ್ಟು ಕಳಿಸಿದ್ದಾರೆ ನಮ್ಗೆ. ಅದೇ ರೀತಿಯಾಗಿ ಪಟ್ಟಣದ ಜನರಲ್ಲಿ 5-10 ರೊಟ್ಟಿಗಳನ್ನು ತಮ್ಮ ಮನೆಯಿಂದ ಮಾಡಿಕೊಡ್ಬೇಕನ್ನುವಂಥ ಸಂದೇಶವನ್ನು ನಾವು ಕಳಿಸೀವಿ. ಅವರು ಸಹ ಮಾಡಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ರೊಟ್ಟಿ ವ್ಯವಸ್ಥೆನೂ ಸಹ ಇದರಲ್ಲಿ ಇರ್ತೈತಿ ಅನ್ನೋ ಮಾತನ್ನು ಹೇಳ್ತಾ, ಸಾಯಂಕಾಲದ ಕಾರ್ಯಕ್ರಮ ಮುದ್ದೇಬಿಹಾಳ ಪಟ್ಟಣದಲ್ಲಿರುವಂಥ ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ಮೆರುಗು ನೀಡುವಂಥ ಕೆಲಸ ಆಗಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುಧಾ ಬರ್ಗೂರವರು, ಅದೇ ರೀತಿಯಾಗಿ ನರಸಿಂಹ ಜೋಶಿಯವರು, ಅದೇ ರೀತಿಯಾಗಿ ಮಹಾಮನಿಯವರು, ಈ 3 ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ಆ ಭೀತಿ ಪತ್ರದಲ್ಲಿ ಕೇವಲ ಸುಧಾ ಬರ್ಗೂರವರ ಫೋಟೋವನ್ನು ಮಾತ್ರ ಕಾಣಿಸುವ ಹಾಗೆ ಹಾಕಿರೋದ್ರಿಂದ, ಭೀತಿ ಪತ್ರದಲ್ಲಿ ಸ್ಥಳಾವಕಾಶ ಇಲ್ಲದೆ ಇರೋದ್ರಿಂದ ಅವರೊಬ್ಬರದೇ ಆ ಫೋಟೋ ಹಾಕಿರೋದ್ರಿಂದ ಇಲ್ಲಿ ಯಾರಪ್ಪ ಅಂತಂದ್ರೆ ನರಸಿಂಹ ಜೋಶಿಯವರು, ಅದೇ ರೀತಿಯಾಗಿ ಮಹಾಮನೆಯವರು, ಇವರು ಕೂಡ ಇದರಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿಯಾಗಿ ಜೋಗತಿಯವರ ನೃತ್ಯ, ಅದೇ ರೀತಿ ಥರದಾಗಿ ವಿದ್ಯಾರ್ಥಿಗಳು, ಶಾಲಾ ವಿದ್ಯಾರ್ಥಿಗಳು ಸಹ ತಮ್ಮ ಪ್ರತಿಭೆಗಳನ್ನು ತೋರಿಸುವಂಥ ಕೆಲಸ, ಇಲ್ಲಿಯ ಪುಟ್ಟರಾಜ್ ಗವಾಯಿಗಳ ತಂಡ ಆಗಿರ್ಬೋದು, ಇನ್ನಿತರ ಭಾಳಷ್ಟು ಸ್ಥಳೀಯ ಕಲಾವಿದರು ಎಲ್ಲರೂ ಸೇರಿ ಅವರಿಗೂ ಕೂಡ ಅವಕಾಶ ಮಾಡಿಕೊಡುವಂಥ ಕೆಲಸ. ರಾತ್ರಿ ಸಂಬಂಧಪಟ್ಟ ಹಾಗೆ, ಜಾನಪದಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯರು ಆಗಿರುವಂಥ ಶಬ್ಬೀರ್ ಡಾಂಗಿ ಅವರು ಭಾಳಷ್ಟು ಸಾಹಿತ್ಯಿಕ ಕ್ಷೇತ್ರದ ಬರಹಗಳನ್ನು ಬರೆದಿರುವಂಥ ವ್ಯಕ್ತಿಗಳು. ಅವರು ಶಬ್ಬೀರ್ ಡಾಂಗೆ ಬರೀ ಹಾಡುಗಾರರಲ್ಲ, ಶಬ್ಬೀರ್ ಡಾಂಗೆ ಎಲ್ಲ ತರಹದ ಸಾಹಿತ್ಯಿಕ ಕ್ಷೇತ್ರ, ಸಾಹಿತ್ಯದ ಭಂಡಾರವನ್ನು ಹೊಂದಿರುವಂಥ ವ್ಯಕ್ತಿಗಳಾಗಿರುವುದರಿಂದ ಅವರು ಈ ಗ್ರಾಮಾಂತರ ಪ್ರದೇಶದ ಜನರನ್ನು ಹಿಡಿದಿಟ್ಟುಕೊಳ್ಳುವಂಥ ಈ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂಥ ಶಬ್ಬೀರ್ ಡಾಂಗೆ ಅವರು ಸಹ ಆ ದಿನದ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನು ಕೊಡಲು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ, ಸಾಯಂಕಾಲದ ಕಾರ್ಯಕ್ರಮ ಯಶಸ್ವಿಗೆ ಭಾಳಷ್ಟು ಜನ ಗ್ರಾಮಾಂತರ ಜನರ ನಿರೀಕ್ಷೆ ಏನಪ್ಪ ಅಂದ್ರೆ ಶಬ್ಬೀರ್ ಡಾಂಗೆ ಅವರು, ಸುಧಾ ಬರ್ಗೂರವರು, ಅದೇ ರೀತಿಯಾಗಿ 3 ಜನ ಸೇರಿ ಅವರನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಮಾಡ್ತಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಮೊದಲಿಗೆ ಮುದ್ದೇಬಿಹಾಳ ಹಾಗೂ ತಾಲೂಕಿನಾದ್ಯಂತ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ಜಿಲ್ಲೆಯ ಜನರು ಈ ಸಾಹಿತ್ಯ ಸಮ್ಮೇಳನದ ರಸದೌತಣವನ್ನು ಪಡಿಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಮ್ಮಲ್ಲಿ ಸುಮಾರು 4-5 ವರ್ಷದ ನಂತರ ಬಹುಜನರ ನಿರೀಕ್ಷೆ ಇಲ್ಲೊಂದು ಸಮ್ಮೇಳನ ಆಗಬೇಕು ಅನ್ನುವಂಥ ಕೂಗಿಗೆ ನಾವು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದ್ದೇವೆ. ತಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡು ನಮಗೆ ಶಕ್ತಿ ತುಂಬುವಂಥ ಕೆಲಸ ಮುದ್ದೇಬಿಹಾಳ ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶದ ಜನರು ನಮಗೆ ಮಾಡಿ ಬಲ ತುಂಬುವಂಥ ಕೆಲಸ ಮಾಡಬೇಕಂತೇಳಿ ಅವರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಇನ್ನೂ ಒಂದು ವಿಷಯ ಹೇಳಬೇಕಪ್ಪ ಅಂತಂದ್ರೆ, ಪಟ್ಟಣ ಹಾಗೂ ತಾಲೂಕಿನಾದ್ಯಂತ ಇರುವಂಥ ಜನ ಸಮ್ಮೇಳನ ಯಶಸ್ವಿಗೊಳಿಸಲಿಕ್ಕೆ ನಾವು ಅದರ ಸದಸ್ಯರು ಅಥವಾ ಇಲ್ಲಿರುವಂಥವ್ರು ನಾಲ್ಕೇ ಜನ ಅಥವಾ ಅದು ಪದಾಧಿಕಾರಿಗಳೇ ಅಥವಾ ಕಾರ್ಡ್ನಲ್ಲಿರುವಂಥವರೇ ಮಾಡಬೇಕಾದಂಥದ್ದಿಲ್ಲ. ನೀವೆಲ್ಲರೂ ಸೇರಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು. ಆದರೆ ಹೆಚ್ಚಾಗಿ ತಾಯಂದಿರ ಸಹೋದರಿಯರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.